ಅಧ್ಯಕ್ಷರೇ, ನಾನು ಮಂತ್ರಿ ಆದಮೇಲೆ ಒಂದು ಸರ್ವೇನ ಮಾಡಿ ಎಲ್ಲದರಲ್ಲೂ ಏನಾಗಿದೆ ಅಂತೆ, ಜೈನ್ ಸಮಾಜ ಅಂದರೆ ಬರೀ ರಾಜಸ್ಥಾನಿಂದ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಬರೀ 4 ಲಕ್ಷ ಇದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲರ ಗಮನದಲ್ಲಿರೋದು. ನಾನು ಬಂದಾದಮೇಲೆ ಸರ್ವೆ ಮಾಡಿದಾದ್ಮೇಲೆ ಟೋಟಲ್ ಜೈನ್ ಸಮಾಜ 20 ಲಕ್ಷ ಜೈನ್ ಸಮಾಜ ಇದೆ. ಈ ರಾಜಸ್ಥಾನಿಂದ ಬಂದಿರೋದು ಎಲ್ಲ ಸಿಟಿ ಸರೌಂಡಿಂಗಲ್ಲಿ 4,75,000 ಜೈನ್ ಸಮಾಜ ಇದೆ. ಬೆಲ್ಗಾಮ್, ಹುಬ್ಳಿ, ಧಾರವಾಡ ಸರೌಂಡಿಂಗಲ್ಲಿ ಅವ್ರು ಕನ್ನಡ ಸ್ಪೀಕಿಂಗ್ ಜೈನ್ ಅಂತಾರೆ, ದಿಗಂಬರ್ ಜೈನ್ ಅಂತಾರೆ ಅವರು. ಅವರು ಕನಿಷ್ಠ ಇಲ್ಲಾಂದ್ರೂ ಒಂದು 15 ಲಕ್ಷ ಜನ ಇದ್ದಾರೆ ಈಗ ಬೆಲ್ಗಾಂ ಕ್ಷೇತ್ರದಲ್ಲೇ ಜಾಸ್ತಿ ಇರೋದು. ಹಾಗಾಗಿ ನನ್ನ ಗಮನದಲ್ಲಿ ಬಂದಾದಮೇಲೆ ನಾನು ಮುಖ್ಯಮಂತ್ರಿಗಳಿಗೆ ನಾನು ಆಲ್ರೆಡಿ ಪ್ರಪೋಸಲ್ ಇಟ್ಟಿದ್ದೀನಿ, ನಾನು ಈ ಸಪ್ರೇಟ್ ಇವ್ರು ಬೋರ್ಡ್ ಆಗಬೇಕಂತ.
ನಮ್ಮ ಜಿಲ್ಲೆಯಲ್ಲಿ ಇದ್ದಾರೆ.
ಆದಷ್ಟು ಬೇಗ ಅದು ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ನಾವು.
ಓಕೆ, ಅದ್ರ ಜೊತೆ ನಮ್ಮ
ಅಲ್ಲಿವರೆಗೆ ಹಾಸ್ಟೆಲ್ ಆದ್ರೂ ತೆಗೆಯುವಂಥದ್ದಾಗ್ಲಿ ಅಂತ
ಮಂತ್ರಿ ಅವರೇ,
ಇಲ್ಲ, ಮಾಡ್ತೀವಿ ಸರ್, ಮಾಡ್ತೀವಿ ಸರ್,
ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಹಾಸ್ಟೆಲ್ ಆದ್ರೂ ತೆಗೀರಿ. ಅದು ಲೇಟ್ ಆದ್ರೆ ಆಗ್ಲಿ, ಇದ್ದು ನಿಮ್ಮ ಹಣಕಾಸಿನ ವ್ಯವಸ್ಥೆಯಲ್ಲೇನೆ ಒಂದು ಮಾಡುವಂಥದ್ದು ಮಾಡ್ಲಿ.
ಓಕೆ ಹೇಳಿದ್ರಲ್ಲ ಈಗ ಏನು
ನೋಡ್ತೀನಿ.
ಹಾಸ್ಟೆಲ್ ಮಾಡುವಂತ ಹೇಳಿ ಒಂದು ಉತ್ತರ ಕೊಡಿ ಸರ್ ಪ್ಲೀಸ್.
ಆಯ್ತು,
ಹಾಸ್ಟೆಲ್ ಸಂಬಂಧ ಈಗ ಮಂತ್ರಿ ಮತ್ತೇನು ನಮ್ಮ ಬ್ಯಾರಿ ನಿಗಮದ ಏನಾದ್ರು ಆಯ್ತಾ?
ಮಾಡ್ಕೊಡ್ತೀನಿ ಸರ್.
ಜೈ ನಿಗಮದೊಟ್ಟಿಗೆ ಬ್ಯಾರಿ ನಿಗಮದ ಏನಾದ್ರು ಆಗಿದ್ದ ಚರ್ಚೆ? ಬ್ಯಾರಿ ನಿಗಮ ಅದು ಓಕೆ. ತನ್ವೀರ್
ಬಾಗಲಕೋಟೆ ಜಿಲ್ಲಾದಾಗೂ ಜೈನ್ ಸಮುದಾಯ ಭಾಳ ಅದ. ನೀವು ಜಿಲ್ಲಾ ಆಟ ಹೇಳ್ಬೇಡ್ರಿ ಇಡೀ.
ಆಯ್ತು
ಹಾ ಹಾ ಹಾ
ಕನ್ನಡ ಸ್ಪೀಕಿಂಗ್ ಜೈನ್ ಇದಾರಲ್ಲ, ಅದು ಯಾರಿಗೂ ಗೊತ್ತಿಲ್ಲ. ಅವರೆಲ್ಲ ನಮ್ಮ ಜೊತೆ ಮಿಂಗಲ್ ಆಗ್ಬಿಟ್ಟು ನಮ್ಮವರೇ ಅಂತ ತಿಳ್ಕೊಂಡಿದ್ದಾರೆ, ಅವ್ರಿಗೆ ಯಾರೂ ಕನ್ಸಿಡರ್ ಮಾಡಿಲ್ಲ.
ನಮಗ್ ದಿಗಂಬರ್ ಜೈನ್ರು ಹೆಚ್ಚು ನಮ್ಮಲ್ಲಿ, ದಿಗಂಬರ್ ಜೈನ್ರು.
ನಾನು ಬಂದಾದ್ಮೇಲೆ ಸರ್ವೆ ಮಾಡಿ ಟೋಟಲ್ 20 ಲಕ್ಷ ಇದ್ದಾರೆ ಸರ್. ನಿಮ್ಮಲ್ಲೂ ಇದ್ದಾರೆ, ನಿಮ್ಮಲ್ಲೂ ಇದ್ದಾರೆ ಅಂತಲ್ಲ ಸರ್. ಹಾಗಾಗಿ ಅವ್ರು ಸಪ್ರೇಟ್ ಬೋರ್ಡ್ ಆಗ್ಬೇಕಂತ ನನ್ನ ಗಮನದಲ್ಲಿದೆ.
ಈಗ
ನಾನು ಆಲ್ರೆಡಿ
ಆಯ್ತು,
ಅಲ್ಪಸಂಖ್ಯಾತ
ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ,
ಮುಗೀತಲ್ಲ, ಹೇಳಿದ್ರಲ್ಲ
ಅಧ್ಯಕ್ಷ ಅವರು ಇದಕ್ಕೆ ಹೇಳ್ತಾ ಇದ್ದೀನಿ,
ಮುಖ್ಯಮಂತ್ರಿ ಪ್ರಪೋಸಲ್ ತಂದಿದ್ದೀನಿ ನಾನು.
ಬೀದರ್ದಲ್ಲೂ ಇದ್ದಾರೆ ಸರ್.
ಅಲ್ಪಸಂಖ್ಯಾತರು ಅಂದ್ರೆ ಬರೇ ಮುಸ್ಲಿಮರು ತಿಳ್ಕೊಂಡ್ಬಿಟ್ಟಾರೆ.
ನೋಡಿ, ಅದ
ನೀವು
ಜೈನರನ್ನ
ಇಲ್ಲ ಪ್ರಶ್ನೆ
ತಿಳ್ಕೊಂಡಿರೋದು
ನೆಗ್ಲೆಕ್ಟ್ ಮಾಡ್ಯಾರೆ,
ಇಲ್ಲ ಈಗ ಇಲ್ಲಿ.
ಯತ್ನಾಳ್ ಅವರೇ, ಅಲ್ಪಸಂಖ್ಯಾತರ ಅಂತ ಬರೇ ಮುಸ್ಲಿಂ.
ಸಿಖ್ರನ್ನ ನೆಗ್ಲೆಕ್ಟ್ ಮಾಡ್ಯಾರೆ, ಕ್ರಿಶ್ಚಿಯನ್ರನ್ನ ನೆಗ್ಲೆಕ್ಟ್ ಮಾಡ್ಯಾರೆ, ಬೌದ್ಧರನ್ನ ನೆಗ್ಲೆಕ್ಟ್ ಮಾಡ್ಯಾರೆ.
ಎಲ್ಲರಿಗೆ ಅವಕಾಶ ಕೊಟ್ಟಿದ್ದಾರೆ ಬಜೆಟ್ ನಲ್ಲಿ, ಎಲ್ಲರಿಗೂ ಅವಕಾಶ ಇದೆ.
ಇದು ನೋಡಿ ಯಾರು
ಇವರು ಜಮೀರ್ ಅಹ್ಮದ್ ಅವರು 80% ಮುಸ್ಲಿಮರಿಗೆ.
ಜಮೀರ್ ಅವರ
ಒಂದ್ ನಿಮಿಷ ಆಯ್ತಪ್ಪ, ನಿಮ್ ಸರ್ಕಾರದಲ್ಲಿ ಯಾರನ್ನ ಇದು ಮಾಡಿದ್ರ
ಏನ್ರಿ ಇದು?
ಮಿನಿಸ್ಟರ್ ಅವರೇ,
ನೀವು? ಈಗ ಜೈನ್ ಸಮಾಜ ಯಾರ ಜೊತೆ ಇದ್ದಾರೆ? ಜೈನ್, ಒಂದ್ ನಿಮಿಷ, ನಾವು
ಮಿನಿಸ್ಟರ್ ಅವರೇ,
ಈಗ ಅವ್ರು ಏನ್ ಕೇಳಿದ್ರು?
ರಾಜಕೀಯ ಮಾಡ್ತಾ ಇಲ್ಲ, ರಾಜಕೀಯ ಮಾಡ್ತಾ ಇಲ್ಲ. ಈಗ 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 ನಿಮ್ಗೆ ಗೊತ್ತಿತ್ತಾ ಇದು?
ನಾನು ರಾಜಕೀಯ ಮಾಡ್ತಾ ಇಲ್ಲ, ನೀವು ಅಲ್ಪಸಂಖ್ಯಾತ ಅಂದ್ಕೊಳ್ಳೆ ಎಲ್ಲ ಉರ್ದು ಶಾಲಿ, ಎಲ್ಲ ಅಲ್ಪಸಂಖ್ಯಾತ
ಈಗ ಜೈನ್ ಸಮಾಜ ಅಂದ್ರೆ ಬರೀ ರಾಜಸ್ಥಾನದಿಂದ ಬಂದಿರೋದು ಅಂತ ತಿಳ್ಕೊಂಡಿರೋದು. ನಮ್ಮಲ್ಲೇ
ಯತ್ನಾಳ್ ಅವರೇ,
ಹಾಸ್ಟೆಲ್ಗಳು,
ಕನ್ನಡಿಗರಲ್ಲೂ ಜೈನ್ ಸಮಾಜ ಇದೆ ಅಂತ
ಯತ್ನಾಳ್ ಅವರೇ,
ಜೈನ ಸಮಾಜ ಇದೆ,
ನಿಮ್ ಗಮನದಲ್ಲಿ ಇತ್ತ ಅದು?
ಸವದಿ ಅವರೇ,
ಕ್ರಿಶ್ಚಿಯನ್ರು, ಬೌದ್ಧ,
ನಿಮ್ ಗಮನದಲ್ಲಿ ಇತ್ತ?
ಸಿದ್ದು ಸವದಿ ಕೂತ್ಕೊಳ್ಳಿ.
ಸಿಖ. ಅಧ್ಯಕ್ಷರೇ, ಅವರು ಏನ್ ಮಾಡ್ಯಾರ?
ಆಯ್ತು, ಆನಂದ್ ಕೇಸ್ ಆಯ್ತು, ಬಜೆಟ್ ಕರೆಕ್ಟ್, ಮತ್ತೆ ಚರ್ಚೆ ಮಾಡಿ ಬಜೆಟ್ ನಲ್ಲಿ.
80% ಮುಸ್ಲಿಮರಿಗೆ.
8 ಈಗ 80 ಇಲ್ಲ, 85% ಮುಸ್ಲಿಂ ಇದ್ದಾರೆ.
ಆನಂದ್ ಕೇಸ್
ಪಾಪ್ಯುಲೇಷನ್ ಪ್ರಕಾರ 14% ಮುಸ್ಲಿಂ ಇರೋದು.
ಆಯ್ತು, ಆನಂದ್ ಕೇಸ್
14% ಮುಸ್ಲಿಂ ಇದ್ದಾರೆ, 1% ಜೈನ್ ಸಮಾಜ ಇದೆ, ಬುದ್ಧಿಸ್ಟ್ ಇದ್ದಾರೆ, ಸಿಖ್ಸ್ ಇದ್ದಾರೆ, ಎಲ್ಲಾ ಸಮಾಜದವರು ಇದ್ದಾರೆ.
ಆನ್ ಸಂಬಂಧ ಕೂತ್ಕೊಳ್ಳಿ ಈಗ. ಸವದಿ ಅವರೇ ಸಭಾಧ್ಯಕ್ಷರೇ ಕೂತ್ಕೊಳ್ಳಿ.
ಅಂದ್ರೆ ನೀವು ಹೇಳಿದ 80% ಅಲ್ಪಸಂಖ್ಯಾತರಿದ್ದಾರೆ.
ಆಯ್ತು, ಮಂತ್ರಿ ಅವರೇ, ಮಂತ್ರಿ ಅವರೇ, ಆನಂದ್ ಕೇಸ್, ಅಧ್ಯಕ್ಷರೇ, ಆನಂದ್ ಕೇಸ್ ಇದು ಕ್ವಶನ್.
ಮಾನ್ಯ ಸಭಾಧ್ಯಕ್ಷರೇ, ಅಧ್ಯಕ್ಷರೇ.